ಎಲ್ಲರೂ ಪ್ರಸ್ತಾಪ ಮಾಡಿದಾರೆ ಇಪ್ಪತ್ತೇಳನೇ ತಾರೀಕು ನಾಡಿಕೊಂಡು ಕೆಂಪೇಗೌಡರ ಮಹಾನುಭವನ ಒಂದ್ ಜಯಂತಿಯನ್ನ ಮಾಜಿ ಬಸ್ ಇವತ್ತು ಪೂರ್ವ ಸಭೆಯಲ್ಲಿ ನಾನು ಕರೆದಿದ್ವಿ ನಾನು ಕೂಡಲೇ ಶಾಸಕನ ಇದ್ಕೊಳ್ಳಿ ಎಲ್ಲ ಅಧಿಕಾರಕ್ಕೆ ಕರೆದು ಯಾವ ಜಯಂತಿ ಕೂಡ ಚಂದ ವಸೂಲ್ ಮಾಡಂಗಿಲ್ಲ ನೀವು ನನ್ನ ಜೊತೆ ನಾಲ್ಕು ಹಬ್ಬಲ್ಲಿ ಮಾತ್ರ ನಾವು சந்த மாதிரி அது நாவெல்லாம் சேர்ந்து இத்கிந்த மிகளாகி யாதே ஹப்பாரி தர பீடுசம் ஒப்பந்த இல்லை கடை நம்ம அதுக்கார நாவே ஸ்டூம் டோட்டல் லுவத்தி லட்சு ஒன் டிபார்ட்மெண்ட் மூவத்தோடு லட்சம் ಮೂವತ್ತೈದು ಲಕ್ಷ ಕೊಡ್ಬೇಕಾದ್ರೆ ಪಬ್ಲಿಕ್ ಇನ್ ಅವರು ಕೂಡ ಬರಬೇಕು ಅದಕ್ಕೆ ನಾನು ಸರ್ಟಿಫಿಕ್ ಆಗಿ ಹೇಳ್ಬಿಟ್ಟಿದೀನಿ ಕೆಂಪೇಗೌಡ ಜಯಂತಿಗೆ ಅಂಬೇಡ್ಕರ್ ಜಯಂತಿಗೆ ಕನ್ನಡ ರಾಜ್ಯೋತ್ವ ಆಗಸ್ಟ್ ಈ ನಾಲ್ಕು ಹಬ್ಬಗಳ ಮಾತ್ರ ಅಧಿಕಾರಿಗಳು ಇರ್ತಿತ್ತು ಇವ್ನ ಯಾವುದೇ ಹಬ್ಬಕ್ಕೂ ಯಾವುದೋ ಒಂದು ಕಡೆ ಕೊಡಬಾರ ಸೂಚನೆ ಕೊಡುತ್ತೆ ಎಲ್ಲೋ ಒಂದು ಕಡೆ ನಮ್ಗೊಂದು ಕೊರಗಿತ್ತು ಏನಂತಂದ್ರೆ ಈ ಮೂರು ಹಬ್ಬಗಳನ್ನ ಮಾಡ್ಕೊತಿದ್ವಿ ಯಥೇಚ್ಛವಾಗಿ ಮುಳಬಾಗ ತಾಲೂಕಲ್ಲಿ ಇರ್ತಕ್ಕಂಥ ಸಮುದಾಯ ಅಂತಂದ್ರೆ ನಮ್ಮ ಕುಲ್ ಸಮುದಾಯದವರು ಎರಡು ವರ್ಷದಿಂದ ನಮ್ಮ ಕೊರಗಿದೆ ನಮ್ಮ ನೀರ ಕೇಳಿಲ್ಲ ಒಂದು ನೋವಿದೆ ಅನ್ನೋದನ್ನ ಸಾಕಷ್ಟು ಬಾರಿ ಹೇಳ್ಕೊಳ್ಳಿ ನಮ್ಮ ಅಧಿಕಾರ ಜೊತೆ ಹೇಳ್ಕೊಂಡು ಅವ್ರು ಯಾವಾಗ ಬರ್ತಾರ ಬರ್ಲಿ ಅದನ್ನ ಈ ನಿದ ಮೀರಿ ನಾವು ಕೆಲಸ ಮಾಡೋಣ ಅಂತ ಕೂಡ ಇಡೀ ಅಧಿಕಾರ ವರ್ಗ ನಾವೆಲ್ಲ ರೆಡಿ ಇದ್ವಿ ಇವತ್ತು ಕಾಲ ಕೂಡಿ ಬಂತು ಅಂತ ಬಹುಶಃ ಅನ್ಕೋತೀನಿ ಕಾಲ ಕೂಡಿ ಬಂತು ಅಂತ ಅನ್ಕೋತೀನಿ ದಯವಿಟ್ಟು ಆ ಮಹಾನ್ ಭಾವನ ಚರಿತ್ರೆಯನ್ನು ನೋಡಿದಾಗ ಯಾರೋ ಹೇಳ್ತಿದ್ರು ಅದು ಯೂನಿವರ್ಸಲ್ ಒಬ್ರು ಸೀಮಿತ ಅಲ್ಲ ಈ ಪ್ರಪಂಚಕ್ಕೆ ಸೀಮಿತ ಆಗಿರ್ತಕ್ಕಂಥ ನಾಡಬಹುದು ಗಂಪೆಗೌಡ ಅಂತ ಅಂತ ಆಚರಣೆಯನ್ನ ಮೂಡಲು ಭಾಗಲು ಗಡಿ ಭಾಗದಲ್ಲಿ ನಾವು ಮಾಡ್ಬೇಕಂತ ನಮ್ಮೆಲ್ಲರಲ್ಲಿ ಕೇಳ್ಕೊಂತ ಇದ್ದೀನಿ ಏನು ಅಧ್ಯಕ್ಷರು ಕಮ್ಯುನಿಟಿ ಮುಖಾಂತರವಾಗಿ ಇಪ್ಪತ್ತನೇ ತಾರೀಕು ಮಾಡ್ಬೇಕಂತ ತಾವೇನ್ ಡಿಸೈಡ್ ಆಗಿದಿರಿ ದಯವಿಟ್ಟು ಇದಕ್ಕೆ ಆ ಹಿಂದೂ ಮುಂದೆ ನೋಡದೆ ತಮ್ಮ ಮನಸ್ಸಲ್ಲಿ ಏನೇ ಅಳುಕೋಳಕಿದ್ರು ಕೂಡ ಅದನ್ನು ಪಕ್ಕಿಟ್ಟು ಬದಿಗಿಟ್ಟು ಈ ಜಯಂತಿನ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡ್ಕೊಳ್ಬೇಕಂತ ಅವರ ಕೇಳ್ಕೊತಾ ಇದ್ದೀನಿ ಅದೇ ರೀತಿ ನೀವು ಏನು ಹೇಳಿದ್ರು ಕೂಡ ನೀವು ಇಂಥ ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚ ನಾವು ಮಾಡಿಸ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ಯಾವ ಮಟ್ಟಕ್ಕೆ ಕೇಳಿದ್ರು ಕೂಡ ನಾನು ಒಂದು ಮಾಡ್ಕೊಳಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಒಂದ್ ಮಾತು ಆದ್ರೆ ಇಪ್ಪತ್ತೇಳನೇ ತಾರೀಕು ಏನು ಸರಳವಾಗಿ ಎಲ್ಲಾ ಪಿ ಒ ಆಫೀಸ್ಗಳಲ್ಲೂ ಪಂಚಾಯತಿ ಆಫೀಸ್ಗಳಲ್ಲೂ ಅಥವಾ ಸರ್ಕಾರಿ ಆಫೀಸ್ಗಳಲ್ಲೂ ಕೆಂಪೇಗೌಡ ಜಯ ಫೋಟೋ ಇಟ್ಟು ನಾವು ಆಚರಣೆಯನ್ನು ಮಾಡಿ ಸ್ಕೂಲ್ಸ್ ಅಲ್ಲಿ ಕೂಡ ಸ್ಕೂಲ್ ಕೂಡ ಈಗಾಗಲೇ ಸ್ಕೂಲ್ಸ್ ಎಲ್ಲ ಫೋಟೋ ಸಪ್ಲೈ ಮಾಡಿದ್ವಿ ಅದನ್ನ ಫೋಟೋ ಇಟ್ಟು ಎಲ್ಲಾ ಸ್ಕೂಲ್ಗಳಲ್ಲಿ ಕೂಡ ಮಾಡಿ ಅದನ್ನ ಆಚರಣೆ ಸಿಂಪಲ್ ಆಗಿ ಆಚರಣೆ ಮಾಡ್ಕೊತೀವಿ ನೀವು ಯಾವ ಡೇಟ್ಗೆ ಹೇಳ್ತಿಲ್ಲ ಇನ್ನೊಂದ್ಸರಿ ಕರಿತೀನಿ ಕರಿತೀನಿ ಸಭೆ ಕರೆದು ನಮ್ಮ ಜವಾಬ್ದಾರಿಗಳನ್ನ ಇಲಾಖೆ ವಹಿಸಿ ನಮ್ಮ ಜವಾಬ್ದಾರಿ ವಹಿಸಿ ನಿಮ್ ಜೊತೆ ಅದ್ದೂರಿ ಮಾಡ್ಲಿಕ್ಕೆ ಅಂದ್ರೆ ಈ ಒಂದು ಹಬ್ಬವನ್ನ ಅದ್ದೂರಿ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದೀವಿ ಅಂತ ಅದು ನೀವು ಕೂತ್ ಮಾತಾಡ್ಕೊಂಡು ಓಪನ್ ಮಾಡ್ಬೇಕಾ ಹಿಂಗ ಓಪನ್ ಮಾಡ್ಬೇಕು ಸ್ವಾಮೀಜಿ ಕಲ್ಸ್ಬೇಕಾ ನೀವು ಹಬ್ಬಿಗೆ ಕೂಡ ಸ್ವಾಮೀಜಿ ಅಂತ ಮಾತಾಡ್ತೀನಿ ಸ್ವಾಮೀಜಿ ಅಂತ ಮಾತಾಡ್ತೀನಿ ಇಪ್ಪತ್ತೇಳನೇ ತಾರೀಕು ಸ್ವಾಮೀಜಿಂದು ಮತ್ತು ನಂದು ಕುಮಾರಣ್ಣಂದು ನನಗೆ ದುಬೈ ಅಲ್ಲಿ ವಿಜಯ್ ಕೆಂಪೇಗೌಡ ಜಯಂತಿಗೆ ನನ್ನ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ ಇಪ್ಪತ್ತೇಳನೇ ತಾರೀಕು ನಾನು ಅಲ್ಲಿಗೆ ಕುಮಾರಣ್ಣ ಜೊತೆ ನಾನು ದುಬೈಗೆ ಹೋಗ್ತೇನೆ ಅದರಿಂದ ತಾಲೂಕು ಎಲ್ಲ ಅಧಿಕಾರಿಗಳು ಸೇರಿ ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ ಇಪ್ಪತ್ತನೇ ತಾರೀಕು ನಾನು ನಿಮ್ ಜೊತೆ ಸೇರಿ ಇನ್ನೂ ಒಂದು ವಾರ ಮುಂಚಿನ ಜೊತೆ ಸೇರಿ ಅದಕ್ಕೆ ಏನನ್ನ ಬೇಕಾ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಟ್ಟು ಅದಕ್ಕೆ ಒಂದು ಯಾವ ಒಂದು ಜಾತಿಗೂ ಅವಮಾನ ಆಗದಂತೆ ಒಂದು ಅರ್ಧಗರ್ಭಿತವಾಗಿ ಹಬ್ಬವನ್ನು ಆಚರಣೆ ಮಾಡಕ್ಕೆ ನಾನು ನಿಮ್ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ ಸೊ ಈಗಾಗಲೇ ನಮ್ಮ ಅಧಿಕಾರಿಗಳು ಕೂಡ ಕಾಲದಿಂದ ಕಾಯ್ತಾ ಇದ್ದಾರೆ ಹಬ್ಬವನ್ನು ಆಚರಣೆ ಮಾಡ್ಯಕ್ಕೆ ಸೊ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರ್ದಂಗೆ ಈ ಒಂದು ನಮ್ಮ ಈ ಕಮ್ಯುನಿಟಿಗೆ ಧಕ್ಕೆ ಬರ್ದಂಗೆ ಗೌರವ ಉಳಿಸ್ತಿರ್ತಕ್ಕಂಥ ಕಾರ್ಯವನ್ನ ಕಾರ್ಯ ವೈಖರಿಯವನ್ನ ಒಬ್ಬ ಶಾಸಕನ ನಿಮ್ ಜೊತೆ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ ಸೊ ಖಂಡಿತ ಕೂಡ ನಾವು ಕೂಡ ಸಂದರ್ಭದಲ್ಲಿ ಸಂದರ್ಭ ಕಾಯ್ತಾ ಇದೀವಿ ನಾನು ಒಂದು ಮಾತಾಡೋ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮಲ್ಲಿ ಏನೇ ಇರ್ಬೋದು ನಾಲ್ಕು ಕೋಡ್ಲೆ ಮಧ್ಯೆ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ಒಳ್ಳೇದು ಅಂತ ನನ್ನ ಅನಿಸಿಕೆ ನಾಲ್ಕು ಕೂಡಲೇ ಮದ್ಯ ಬಿಟ್ಟು ನಾವು ಬೀದಿಗೆ ಬಂದಾಗ ಇಡೂ ನಿಮಗೆ ವಕಲತನ ಅಂತ ನಮ್ಗೆಲ್ಲ ಗೊತ್ತಿರ್ಬೋದು ಈ ಸಣ್ಣ ಸಣ್ಣವರಿಗೆಲ್ಲ ಈ ವಕೀಲಿತನ ಅಂತಂದ್ರೆ ಒಕಲ್ತನ ಕೊಡೋರು ಅಂದ್ರೆ ನಮ್ಮ ಏನಂತಂದ್ರೆ ನಮ್ಗೆಲ್ಲ ದಾರಿ ತೋರ್ಸರಿಂದ ನಾವೇ ಎಲ್ಲ ಒಂದ್ ಕಡೆ ದಾರಿ ತೋರಿಸಾಗ ಬೇರೆ ಅವ್ರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಇದನ್ನ ನನ್ನ ಒಬ್ಬ ಶಾಸಕನಾಗಿ ನನ್ನ ಮನವಿ ನಮ್ಗೆ ಏನೇ ಸಂದರ್ಭ ಬಂದ್ರು ಕೂಡ ಏನೇ ಇದ್ರು ಕೂಡ ನಾಲ್ಕು ಗೋಡೆ ಮತ್ತೆ ಕೂತ್ಕೊಂಡ್ರ ಅದು ಸಾಮರಸ್ಯ ಅಂತ ನಾವ್ ಅಂದ್ವಿ ಸೊ ಅದರಿಂದ ಈ ಕೆಂಪೇಗೌಡ ಸ್ಟ್ಯಾಚ್ಯೂ ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ ಏನಪ್ಪಾ ನಮ್ಗೆ ಈ ಒಂದು ಇದಕ್ಕೆ ಈ ತರ ಇಟ್ಟಿದ್ವಲ್ಲ ಅಂತ ಒಂದು ಬರ್ತದೆ ಕೆಲವಂತದಲ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಹೇಳಲೇಬೇಕಾದ ಸಂದರ್ಭ ಒಂದು ಹೇಳ್ತೀನಿ ಎಲ್ಲೋ ಒಂದ್ ಕಡೆ ನನ್ನ ಮೇಲೆ ಗುಮಾನಿ ಬಂತು ಏನಂತಂದ್ರೆ ಎಮ್ ಎಲ್ ಎ ಮಾಡಿಸ್ತಾವ್ರೆ ನಾನು ಶಾಸಕನಾಗಿ ಒಬ್ಬ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನು ಕೂಡ ಬಡತನ ಗೊತ್ತಿಟ್ಕೊಂಡು ಆ ಕೆಲಸ ಮಾಡ್ಲಿಕ್ಕೆ ಮುಳುಭಾಗ್ ಬಂದಿದ್ದೀನಿ ನಾನು ಈ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು ಇವತ್ತು ಆ ಕೆಲಸ ಮಾಡುದಿಲ್ಲ ಆ ಥರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು ಇವತ್ತು ನನಗೆ ಊಟ ಕೊಡ್ತಿದ್ದು ಮನೆನ ಊಟ ಕೊಡ್ತಿದ್ದು ಜಾತಿನ ನಾನು ಬರೋಕ್ ಹೋಗಲ್ಲ ಇವತ್ತು ಇಡೀ ಮುಳಬಾಗ ತಾಲೂಕಿನ ಪರಿಚಯ ಮಾಡ್ಕೊಂಡಿದ್ದ ಏಕೈಕ ದೊಡ್ಡ ಇಲ್ಲ ಅಂತಂದ್ರೆ ಅಲ್ಲೂ ಶ್ರೀನಿವಾಸ ತಮ್ಮ ಆ ಒಂದು ಮಹಾನ್ ಭಾವ ಸ್ಥಾನ ಬಂದಿರ್ತಕ್ಕಂಥದ್ದು ಅದನ್ನ ಹೆಸರು ಮುಳಿಸೋಕೆ ಟ್ರೈ ಮಾಡ್ತೀನಿ ಹೆಸರು ಮಸಿ ಹೊರತು ಈ ಸಮೃದ್ಧಿಯಿಂದ ಟ್ರೈ ಮಾಡೋದಿಲ್ಲ ಇದನ್ನ ದಯವಿಟ್ಟು ಮನಸ್ಸಿನ ಕಿಟ್ಟಾಗ್ತದೆ ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ ಯಾವ್ದೇ ವ್ಯಕ್ತಿಗಳು ನನ್ನ ಮುಂದೆ ಬಂದಾಗ ಏನನ್ನ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ ಯಾವುದೇ ವ್ಯಕ್ತಿಗಳು ಬಂದಾಗ ಕೂಡ ಅದರ ರಾಜಕಾರಣ ರಾಜಕಾರಣ ಮಾಡ್ಕೋಣ ಅದಲ್ವಾ ನನ್ನ ಮುಂದೆ ಬಂದಾಗ ಏನ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ ನಾನು ಮೋಸ ಮಾಡಿದ್ ಗೊತ್ತಿದ್ರು ನಾನು ಕೇಳ್ಕೊಂಡು ಮಾತಾಡ್ತೀನಿ ಯಾಕೆಂತಂದ್ರೆ ಅಲ್ಲ ಆ ಕಾಲ ಮುಗ್ದೋಯ್ತು ಇದು ಇದು ನಾವು ಬೇರೆ ಶತಮಾನದಲ್ಲಿ ಇದೀರೀಗ ಈ ಶತಮಾನಕ್ಕೂ ಅದು ಕ್ಯಾರಿ ಮಾಡಿದ್ರೆ ಬಹುಶಃ ಆ ಜಾತಿ ಆಡ್ಲಿಕ್ಕೆ ಅವನು ನಾಯಕಿಲ್ಲ ಇಲ್ಲ ಹೌದ್ ತಾನೆ ಎಲ್ಲಾರು ಊಟದ ಮೇಲೆ ಸಾಯ್ಲಾಗ್ತಾನೆ ಯಾರು ಒಂದೊಂದು ಜಾತಿಗೆ ಏನಾದ್ರು ಹತ್ತು ವರ್ಷ ಇಪ್ಪತ್ತು ವರ್ಷ ಜಾಸ್ತಿ ಕೊಡ್ತಾರಾ ಇಲ್ಲ ತಾನೆ ನಾವು ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ ದಾರಿ ತೋರಿಸ್ತದೆ ನಮ್ಮ ಜಾತಿ ಎಲ್ಲಿ ಅಂದ್ರೆ ಆ ವ್ಯಕ್ತಿತ್ವ ಜಾತಿ ತೋರಿಸುತ್ತೆ ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಕೊಡ್ಬೇಡಿ ನೀವೆಲ್ಲ ಕೂತ್ಕೊಂಡು ಒಂದ್ ವೇದಿಕೆಯಲ್ಲಿ ಕೂತ್ಕೊಂಡು ಇದನ್ನ ಸರಿಪಡಿಸ್ಕೊಂತೀರ ಇಪ್ಪತ್ತನೇ ತಾರೀಕು ನಾವೆಲ್ಲವನ್ನು ಬಿಟ್ಟು ಸಾಮರಸ್ಯದಿಂದ ನಾವೆಲ್ಲ ವೇದಿಕೆ ಮೇಲೆ ಕಾಣಿಸೋಣ ಅವರಲ್ಲೇ ಇವರಲ್ಲೇ ನಾವೆಲ್ಲರೂ ಕರೆಯೋಣ ಈ ಒಬ್ಬ ಕರೆಯೋಣ ಇದನ್ನು ಅದ್ದೂರ್ಯ ಮಾಡೋಣ ಪ್ರವಾಹ ನಡೆದಂಗೆ ಕರ್ನಾಟಕ ರಾಜ್ಯದಲ್ಲಿ ಮೂಡಲು ಬಾಕ್ಲಿಂದ ಒಂದು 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 ಸಂದೇಶವನ್ನ ಕಳಿಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಎಲ್ಲ ಈ ಒಂದು ಸಲಹೆ